ಅದು ಮ್ಯಾಗಿ ಬಿಟ್ಟತೀನಿ ನೀನು. ಹ್ಞೂ, ಬಿಟ್ಟತೀನಿ ನಾನು. ಕೊಚ್ಚನಂತ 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 ಕೊಚ್ಚ. ಲೇ, ನಂಕ ತೋಪ ಬರ್ತೀನನ್ನ ನಿಂತ ಕೈ ಕಾಲು ನಚ್ಚಿ ನಚ್ಚಿ ಅಂತ ಮುಗಿತೀನಿ ನಾನು. ನೋರ, ನಂಕೆ ಹೋಗ್ಬಿಟ್ಟೇನ ನೀನು? ನನ್ನ ಮುಚ್ಚತ್ತು ದಾಡ ಬಂದ ನಿಂಕ ಉಣೆ ನಿಂಕ ಒಳೆ ಬಿಡ್ತೀನಿ, ನಿಮ್ಮ ಅಪ್ಪನಿಗೂ ಒಳೆ ಬಿಡ್ತೀನಿ ನಾನು. ಕೊರೆ ಆಗಿನ, ಕೊರೆ ಆಗಿನ, ಕೊರಲ ಒಳ್ಳೆ ಕೊರೆ ಲೇ ಕೊರೆ. ಹೋಗ್ತೀನಿ ನಿನ್ನ, ಹೋಗ್ತೀನಿ ನಿನ್ನ, ಹೋಗ್ತೀನಿ ನಿನ್ನ, ಹೋಗ್ತೀನಿ ಹೋಗ್ತೀನಿ ನಿನ್ನ. ಇವೇನಮ್ಮ ಇವ ಇಂತಿ ತತ್ತೆ ಯಾತ್ರ ತಿತ್ತ ತಡದ? ಏ, ಯಾತ್ರ ತಿತ್ತ ತಡದ?
ಅಯ್ಯೋ, ಇವನು ಬಾಯ್ ಕತ್ತೆಯಲ್ಲಿ ಬಿರ ಏನ ನನ್ನ ಎಲೆ ಅಂತ ಹಿಡಿಯಲೇ.
ಚಪಾತಿ ಅತ್ತೆ, ಇವಳ ಆಗಿ ಚೆಲ್ಲತ್ತಿತ್ತ ತತ್ತ ಎಗಬನ್ ತಾಳೆ ಮೇಲೆ ಇಕ್ಕಾನ ಇವನ.
ಅಯ್ಯೋ ಲೇ, ಮಡಿಕೊಳ್ಳಿ ಕಲ್ಲಿಡಿಡ ಲೇ. ಕಾಡುನ್ಯ ಕಾಡುನ್ಯ. ಏನಮ್ಮ? ನೋಡ್ ಬಾರ, ಇವ್ರಿಬ್ರು ತಿತ್ತಾತವ್ರೆ. ಕಕೋಗೆ ಮಳೆಗ ಬಿತ್ತಿತ ಬಾಗೆ.
ಮಾವ್, ಅವನು ವರ್ಷಕ್ಕೆ ಇಲ್ಲೇ ಇರ್ಲಿ ಇವತ್ತು, ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ. ಇವತ್ತು ಇಲ್ಲೇ ಇರ್ಲಿ ಅವನು.
ಯಾಕ?
ಅದು ನಿಂಗೆ ಗೊತ್ತಾಗಲ್ಲ, ನೀನು ಸುಮ್ಮನೆ ಇರಮ್ಮ. ಅವನು ಇವತ್ತು ಇಲ್ಲೇ ಇರ್ಲಿ.
ಯಾಕೆ, ಏನಾತೆ?
ಅಯ್ಯೋ, ನಮ್ಮ ಅಮ್ಮಂಗೆ ಏನು ಹೇಳೋದು? ಸರಿ, ನಾನು ನೋಡ್ಕೊಂತೀನಿ, ನೀನು ಹೋಗು.
ಅಲ್ಲೇ ಅವನು ಯಾಕ ನಮ್ಮ ಮನೆಗ ಇಡೋದ? ಅಳೆ ಕಕೋಗೆ ಬಿರೋಗೆ ಬಂಗಡಮ್ಮನ್ ಮಮ್ಮ ನೀನು.
ಅಮ್ಮ ಇವತ್ತಿಲ್ಲೇ ಇರ್ತಾನೆ, ನೀನೇನು ಕೇಳಬಾರ್ದು, ಸುಮ್ಮನೆ ಇರಬೇಕು.
ಇವಳನ್ನು ಇತ್ತಿತ್ತಡ ನಮ್ಮ ನಂಕ. ಲೇ, ತಿತ್ತಬೇಡ ದಾಡು, ನಿನ್ನ ಕಕ್ಕ వచ్చೇನೆ ಬಾಡ ಮಣಕ.
ಓ, ನೀನು ಇಲ್ಲೇ ಇರಮ್ಮ, ಇಲ್ಲೇ ಇರು, ನಾನು ನೋಡ್ಕೊಂತೀನಿ, ನೀನು ಹೋಗಮ್ಮ. ಹೇಗೆ ಏನದು ಗಲಾಟೆ?
ಆಗ ಇವಳು ಬಿಡು ತಿತ್ತಾತವಳೆ.
ಕಾರುಣ್ಯ, ಕರ್ಕೊಂಡೋಗಿ ಇಬ್ಬರು ಮನೆಗೆ ಬಿಟ್ಟು ಬಂದ್ಬಿಡೋಗಮ್ಮ, ಹೋಗು. ಜಾನುನು ಅಲ್ಲೇ ಮಲ್ಕೊಂತಾಳೆ, ಅವನು ಅವ್ರ ಅಜ್ಜಿ ಹತ್ರ ಮಲ್ಕೊಂಡು ರೂಢಿ ನೀನು ಹೋಗು.
ಅದು ಇಲ್ಲ ಪಾಪ, ಇವನು ಇವತ್ತಿಲ್ಲೇ ಇರಬೇಕು.
ಏಕೆ, ಏನು ಕಾರಣ?
ಅದು ಏನೋ ನಂಗಿಷ್ಟ, ಅವನು ನಾಳೆ ಊರಿಗೆ ಹೋಗ್ತಾನೆ, ಅದಕ್ಕೆ ಇವತ್ತು ಇಲ್ಲೇ ಇಸ್ಕೊಳ್ಳೋಣ ಅಂತ.
ನೀನು ಕರ್ಕೊಂಡೋಗಿ ಅಲ್ಲೇ ಇದ್ಬಿಟ್ಟು ಬೆಳಗ್ಗೆ ಬಾ ಹೋಗು.
ಇಲ್ಲ ಪಾಪ, ನಾನು ಅಲ್ಲೇ ಕರ್ಕೊಂಡು ಹೋಗಲ್ಲ, ಇಲ್ಲೇ ಇರಲಿ ಅವನು. ವರ್ಷಿತ್ನು, ಏ ವರ್ಷಿತ್ವ, ಆ ತಟ್ಟೆ ತಗೋ, ತಟ್ಟೆ ತಗೋ.
ಏಯ್, ಅಣ್ಣ ಹೇಳ ನಂಕ ಎರಡು ತಾತತ್ತು ಎರಡು ಹಾಲು ಉಪ್ಪು ತತ್ತೀನಿ ಅಂತ ನಾನು ಈಚ ಮಾಡಕ.
ಯಾರಣ್ಣ ಹೇಳಿದ್ವಾ?
ಅಣ್ಣ ಅಣ್ಣ ತದ ನಾನು ತಗೊಂಬಂದ್ ನೀನು ಎಲ್ಲ ಹಾಲು ಉಪ್ಪು ಎಲ್ಲ ತಾತತ್ತು ತತ್ತೀನಿ ಅಂತ ಹೇಳ ಅವನೇ.
ಹೌದಾ? ಹೇಳ್ದ ನಿನ್ ಚೈತನ್ಯಕ್ಕೆ?
ಹೇಳಿಲ್ಲ ನಾನು,
ಅವನು ಕಳ್ಳನ, ಅವನು ಗೊಗ್ಗೈನ್ ಗೊಗ್ಗೈನು ಹಿಡ್ಕೊಂಡು ಹೋಗ್ಬಿಡ್ತಾನೆ ನಿನ್ನ. ಹಿಡ್ಕೊಂಡು ಹೋಗ್ಬಿಟ್ಟು ಕಣ್ಣು ಬಾಯಿ ಎಲ್ಲ ಕಿತ್ಕೊಂಡ್ಬಿಡ್ತಾನೆ. ಹ್ಞೂ, ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳ್ತಾನೆ, ಕರ್ಕೊಂಡು ಹೋಗ್ಬಿಟ್ಟು ಕಣ್ಣು ಬಾಯಿ ಎಲ್ಲ ಕಿತ್ಕೊಂಡ್ಬಿಡ್ತಾನೆ. ಅಯ್ಯೋ, ಹಂಗೆಲ್ಲ ಹೋಗ್ಬಾರ್ದು.
ಅದು
ಹ್ಞೂ, ನನ್ನ ಮಾತು ಕೇಳು, ನನ್ನ ಮಾತು ಕೇಳ್ಬೇಕು ನೀನು. ಅವ್ನು ಗೊಗ್ಗೈನು, ಅವ್ನು ಗೊಗ್ಗೈನು. ಹ್ಞೂ, ಹೇಳ್ಬಾರ್ದು ಚೈತನ್ಯಕ್ಕೆಲ್ಲಾನು ಹಂಗೆಲ್ಲ ಹೇಳ್ತಾರ. ಅವ್ರ ಹತ್ರ ಎಲ್ಲ ಚಾಕ್ಲೇಟ್ ಇಸ್ಕೊಂತಾರ ಗೊಗ್ಗೈನ ಹತ್ರ.
ಅದು
ಓ, ಇನ್ನೇನಿಲ್ಲ ಅಷ್ಟೇ, ಕಣ್ಣು ಪಟಕ್ ಅಂತ ಕಿತ್ಕೊಂಡ್ಬಿಡ್ತಾನೆ, ಕಿವಿ ಪಟಕ್ ಅಂತ ಕಿತ್ಕೊಂಡ್ಬಿಡ್ತಾನೆ. ಹ್ಞೂ, ಕೂದಲೆಲ್ಲ ಕಿತ್ಕೊಂಡ್ಬಿಟ್ಟು ಗುಂಡು ಗುಂಡು ಮಾಡಾಕ್ಬಿಡ್ತಾನೆ ನಿನ್ನ. ಹೋಗ್ಬೇಡ ಹೋಗ್ಬೇಡ ನೀನು. ಹ್ಞೂ, ನೀನು ಗುಂಡಾಗ್ಬಿಟ್ರೆ ಎಲ್ಲರೂ ಬೋಡಿ ಬೋಡಿ ಬಬಳಿಕಾಯಿ ಅಂದ್ಬಿಡ್ತಾರೆ. ಅಯ್ಯೋ, ಎಂತ ಕೆಲಸ ಆಗೋಗ್ಬಿಡ್ತು. ಗೊಗ್ಗೈನು ಅವ್ನು ಗೊಗ್ಗೈನು. ಹೋಗ್ ಹೋಗು, ಅವನ ಹತ್ರ ಹೋಗಿ ಚಾಕ್ಲೇಟ್ ಇಸ್ಕೊಂಬೋಗು. ಅದಕ್ಕೆ ಬೇಡ, ನೀನು ಜಾಣ ಮರಿ, ಯಾರಿಗೂ ಹೇಳ್ಬಾರ್ದು. ಹ್ಞೂ, ಕುಚೆ ಕುಚೆ ಇಲ್ಲೇ ಕುಚೆ, ಗೊಗ್ಗೈನ್ ಬಂದ್ಬಿಡ್ತಾನೆ ಗೊಗ್ಗೈನು. ಕುಚೆ ಬಿಡು. ಲೇ ಕಾರುಣ್ಯ, ಹೌದಾ? ಜಾನನ್ ಕೊಟ್ಬಿಡೋಣ. ಅವಳಿಗ ಹೇಳಿಲ್ಲ ಚಾಕ್ಲೇಟ್ ಕೊಡ್ತೀನಿ ಅಂತ, ನಿನಗೆ ಮಾತ್ರ ಹೇಳಿರೋದು. ಅವಳನ್ನ ಇಟ್ಕೊಂಡೋಗಲ್ಲ, ನಿನ್ನಿನ್ನ ಇಟ್ಕೊಂಡೋಗೋದು ಗೊಗ್ಗೈನು. ಹ್ಞೂ, ಹೇಳ್ತೀಯ ನೀನು ಚಾಕ್ಲೇಟ್ ಕೊಡ್ತಾನೆ ಹೋಗು ಅಂತ ಚೈತನ್ಯಗೆ? ನೀವು ಊಟ ತಿನ್ಬಿಟ್ಟು ಹಾಂ ಪಚ್ಚಣ್ಣ ಚಾಪೆ ಹಚ್ತೀನಿ, ನಮ್ಮೂರು ಇಲ್ಲ ಪಚ್ಚಣ್ಣ. ಗೊಗ್ಗಯ್ಯ ಬಂದ್ರೆ ಡಿಶಮ್ ಡಿಶಮ್ ಅಂತ ನಾನು ಹೊಡೆದು ಬಿಡ್ತೀನಿ ಅವನ್ನ. ಹ್ಞೂ, ಡಿಶಮ್ ಡಿಶಮ್ ಅಂತ ಹೊಡೆದು ಬಿಸಾಕ್ಬಿಡ್ತೀನಿ. ಏನೋ ನಮ್ಮ ಪಾಪನ ಸುಳ್ಳು ಸುಳ್ಳು ಹೇಳ್ತೀಯ ನೀನು, ಚಾಕ್ಲೇಟ್ ಕೊಡ್ತೀಯಾ, ಹಾಂ ಲಾಲಿಪಾಪ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಹೇಳ್ತಾ ಇದೀಯಾ ನೀನು, ನಿಂಗೆ ಚೆನ್ನಾಗಿ ಹೊಡಿತೀನಿ ಅಂತ ಹೇಳ್ತೀನಿ. ಹ್ಞೂ, ಮಲ್ಕೊಳ್ಳೋಣ.
ಹ್ಮ್.
ಅಂತ? ಹ್ಞೂ, ತಾಳು ಅಣ್ಣ, ತಾತ ಎಲ್ಲ.
ಒಂದೂರಾಗ ಅಕ್ಕ ತಂಗಿ ಇಬ್ಬರು ಇದ್ರಂತೆ.
ಹ್ಮ್.
ಅಕ್ಕನು ಮದುವೆ ಆಗಬೇಕು ಅಂತಿರೋ ಹುಡುಗನ ತಂಗಿ ಇಷ್ಟಪಡ್ತಾಳಂತೆ.
ಯಾಕ? ಅಕ್ಕನ ಮೊಳೆ ಆಗಬೇಕು, ತಂಗಿ ಮೊಳೆ ಆಗ್ತಿತ್ತು.
ಇರೋ ಏಳೋ ಗಂಟೆ ಕೇಳು, ಇಷ್ಟಪಡ್ತಾಳಂತೆ.
ಹ್ಮ್.
ಅಕ್ಕನಾದವಳು ನನ್ನ ತಂಗಿ ಚೆನ್ನಾಗಿರ್ಲಿ, ನನ್ನ ತಂಗಿ ಎಲ್ಲೇ ಇದ್ರೂ ಖುಷಿಯಾಗಿರ್ಲಿ ಅಂತ ಹೇಳ್ಬಿಟ್ಟು ಆ ಹುಡುಗ ಇವಳು ಮದುವೆ ಆಗಬೇಕು ಅಂತ ಮನೆಯವರೆಲ್ಲರೂ ನಿರ್ಧಾರ ಮಾಡಿರೋ ಹುಡುಗನ ತಂಗಿನ ಕೊಟ್ಟು ಮದುವೆ ಮಾಡೋಕ್ಕೆ ನಿರ್ಧಾರ ಮಾಡ್ತಾಳಂತೆ.
ಹ್ಮ್.
ಆಮೇಲೆ ಆ ಮನೆಯೊಳಗೆ ದೊಡ್ಡವರಂತ ಒಬ್ರವ್ರೆ, ಅವ್ರ ಹತ್ರ ಮಾತಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ ಮನೆಯವರೆಲ್ಲರೂ. ಇವ್ರು ನೋಡಿ ಇಬ್ರು ಪೂರ್ತಿ ಕತೆ ಕೇಳ್ತೀರ ನಿದ್ದೆನೇ ಮಾಡಿಬಿಟ್ಟು. ಹಾಂ, ಬೆಡ್ಶೀಟ್ ಆಯ್ತು ಒಚ್ಚನ ತಡಿ. ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಏನೋ ರಾಕೇಶ, ಗೌರಿ ಗಣೇಶ ಹಬ್ಬ ಬಂತು ಅಂತ ಬಾಗಿನ ಇಸ್ಕೊಂಡು ಹೋಗಿ ಬಂದಿದ್ಯೇನೋ ಹೆಂಗ್ಸ್ರಂಗೆ? ಏಯ್ ಕರುಣೆ, ನಾನೇನೋ ಮಾಡಕ್ಕೋದ್ರೆ ನೀನೇನು ಮಾಡಿದೆ? ಇಲ್ಲ, ನೀನು ಅನ್ಕೊಳ್ಳೋದು ಯಾವುದು ಆಗಲ್ಲ. ಬದುಕಿದ್ದಾಗೂ ನೆಮ್ಮದಿಯಾಗಿಲ್ಲ, ಸತ್ತ ಮೇಲೂ ನೆಮ್ಮದಿ ಇಲ್ಲ ನಿನಗೆ. ನೀನು ಅನ್ಕೊಂಡಂಗೆ ಯಾವುದು ಆಗಲ್ಲ. ನಾನು ಅನ್ಕೊಂಡಿದ್ದು ಸಾಧಿಸೇ ಸಾಧಿಸ್ತೀನಿ ನೋಡ್ತಾ ಇರು, ಅದು ಆಗದೆ ಇರೋ ಮಾತು. ಪಾಪ ಫ್ರೆಂಡಿಗೆ ಕುಮ್ಮಕ್ ಕೊಟ್ಟು ಏನು ಕೆಲಸ ಮಾಡ್ತಿದ್ಯಾ ನೀನು? ಹಾಂ ಲೈ, ಜ್ಞಾನ ಗಿನ ಐತೆ ನನಗೆ? ನೋಡು, ನನ್ನ ಕೆಲ್ಸಕ್ಕೆ ಪದೇ ಪದೇ ಅಡ್ಡಿ ಬರ್ತಾ ಇದೀಯ ನೀನು. ಇದೆಲ್ಲ ಚೆನ್ನಾಗಿರಲ್ಲ ನೋಡು. ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ಬಿಡು. ನಿನ್ನ ಪಾಡಿಗೆ ನೀನು ಬಿಟ್ಟರೆ ಅಷ್ಟೇ, ಇನ್ನು ಯಾರಿಗೂ ನೆಮ್ಮದಿ ಇಲ್ದಂಗೆ ಮಾಡ್ಬಿಡ್ತೀಯ. ನನ್ನ ಪಾಡಿಗೆ ನಾನು ಇದ್ನಲ್ಲ, ಯಾಕೆ ನಾನು ಬಿಡ್ತಿದ್ದು? ನಿನಗೆ ಶಾಶ್ವತವಾಗಿ ಮುಕ್ತಿ ಕೊಡಿಸ್ಬಿಡೋಣ ಅಂತ. ಹ್ಞೂ, ಸುಮ್ಮನೆ ಯಾಕೆ ಈ ಅಂತರ್ಪಿಚಾಚಿ ಥರ ಓಡಾಡ್ತಾ ಇದೀಯಾ? ಶಾಶ್ವತವಾಗಿ ನಿಮ್ಮ ಅಮ್ಮನಿಗೆ ಹೆಂಗೆ ಮುಕ್ತಿ ಸಿಕ್ತು, ನಿಂಗೂ ಹಂಗೆ ಸಿಕ್ಬಿಡ್ಬೇಕು ಅಂತ. ಚೈತನ್ಯ ನನ್ನ ಜೊತೆ ಕರ್ಕೊಂಡು ಹೋದ್ಮೇಲೆ ನನಗೆ ಮುಕ್ತಿ ಸಿಗೋದು. ಓಹೋ, ಈ ಆಸೆ ಬೇರೆ ಐತೇನೋ? ಅಲ್ಲಿಂದ ನೋಡಲಿ, ನನಗೆ ಮುಕ್ತಿ ಬೇಡ ಬೇಡ, ನನಗೆ ಮುಕ್ತಿ ಬೇಡ ಬೇಡ. ನನ್ನ ಜೀವನದಾಗ ಒಂದೇ ಒಂದು ಇಷ್ಟಪಟ್ಟಿದ್ದೆ, ಚೈತನ್ಯನ ಮದುವೆ ಆಗಬೇಕು ಅಂತ. ನನಗಿನ್ನೂ ಮುಕ್ತಿ ಬೇಡ.
ಋಣಾನುಬಂಧ ಪಶುಪತ್ನಿ ಸುತಾಲಯ ಅಂತ ಯಾರಿಗೆ ಸೇರ್ಬೇಕೋ ಅವ್ರಿಗೆ ಸೇರೋದು. ನಾವು ಎಷ್ಟೇ ಒದ್ದಾಡಿದ್ರು ಅದಾಗ್ದಿರೋ ಕೆಲಸ. ಚೈತನ್ಯಗೂ ನಿನಗೂ ಋಣ ಇಲ್ಲ, ಆಯ್ತಾ?
ಇಲ್ಲ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ನನ್ನನ್ನು ಸಾಯಿಸಿದ್ಲಲ್ಲ, ಅವ್ರಿಗೇನು ಶಿಕ್ಷೆ ಇಲ್ಲ?
ಆಯ್ತಾಯ್ತು, ಶಿಕ್ಷೆ ಐತೆ. ಒಂದು ತುಂಬಿದ ಜೀವನ ತೆಗೆಯೋದು ಅಷ್ಟೊಂದು ಸುಲಭ ಅನ್ಕೊಂಡಿದ್ಯಾ? ಮಹಾ ಪಾಪ ಅದು. ಶಿಕ್ಷೆ ಐತೆ. ನೋಡ್ತಾ ಇರು ನೋಡ್ತಾ ಇರು ಏನೇನು ಆಗ್ತೈತೆ ಅಂತ. ಸ್ವಲ್ಪ ನಿಧಾನ ಅಷ್ಟೇ. ಎಲ್ಲ ತಪ್ಪಿಗೂ ಶಿಕ್ಷೆ ಇದ್ದೇ ಇರ್ತೈತೆ. ಸ್ವಲ್ಪ ನಿಧಾನ, ಕಾದು ನೋಡ್ಬೇಕು.
ಅದಕ್ಕೆ ನನಗೆ ಮುಕ್ತಿ ಬೇಡ. ಅವ್ರಿಗೆಲ್ಲ ಏನೇನು ಶಿಕ್ಷೆ ಆಗ್ತೈತೆ ಅಂತ ನಾನು ನೋಡಬೇಕು. ನನಗೆ ಮುಕ್ತಿ ಬೇಡ.
ಮುಕ್ತಿ ಬೇಡ ಅಂತ ನೀನ್ ಹೇಳ್ಬಿಟ್ರೆ ನಾನ್ ಬಿಡ್ಬೇಕಲ್ಲ? ಆ?
ಕರ್ಕೊಂಡೋಗು ಕೃಷ್ಣ. ಕಾರುಣ್ಯ, ನಿನ್ನ ಕಾಲ್ಗಾದ್ರೂ ಬಿಡ್ತೀನಿ ಕಾರುಣ್ಯ, ನನ್ನನ್ನು ಕಳಿಸ್ಬೇಡ ಕಾರುಣ್ಯ. ನಿನಗೂ ಈ ಭೂಮಿಗೂ ಋಣ ಮುಗೀತು ರಾಕೇಶ, ನಿನ್ನ ಜಾಗಕ್ಕೆ ನೀನು ಹೋಗು ಆಯಿತಾ? ಇವಾಗ ಕೃಷ್ಣನ್ ಮುಕ್ತಿ ಕೊಡ್ತಾವನೆ, ನೀನು ಬೇರೆಯವ್ರ ಹೊಟ್ಟೆ ಒಳಗೆ ಹುಟ್ತೀಯ, ಆವಾಗಾದರೂ ಖುಷಿಯಾಗಿರು. ನೋಡಲ್ಲಿ. ಬೇಡ ದೇವ್ರೆ ಸ್ವಾಮಿ, ನನಗೇನು ಮಾಡಬೇಡ, ನಾನು ಇನ್ನೂ ಇರಬೇಕು. ಕಾರುಣ್ಯ ಬೇಡ, ಕಾರುಣ್ಯ ಬೇಡ, ಕಾರುಣ್ಯ ಹೋಗು ಹೋಗು, ನಿಂಗೆ ಇನ್ನೊಂದು ಜನ್ಮ ಅನ್ನೋದು ಬೇಡವಾ? ಹಿಂಗೆ ಅಂತರ್ಪಿಚಾಚಿ ಥರ ಓಡಾಡ್ಕೊಂಡಿರ್ತೀಯಾ? ಬೇಡ ಕಾರುಣ್ಯ. ಕೃಷ್ಣ, ನಿನ್ನೊಂದು ಮಾತು ನಂಗೆ ಅರ್ಥ ಆಗಿಲ್ಲ.
ಏನ್ ಕಾರುಣ್ಯ?
ಅಲ್ಲ, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಬೇಕು ಅಂತ ಹೇಳ್ದಲ್ಲ.
ಹೌದಲ್ಲ, ಒಂದು ತುಂಬಿದ ಪ್ರಾಣನ ತೆಗೆದ್ಮೇಲೆ ಅವ್ರ ಶಿಕ್ಷೆ ಅನುಭವಿಸ್ಲೇಬೇಕು ತಾನೇ?
ಹಂಗಾದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳ ಸರೋಜಮ್ಮನು?
ಇಲ್ಲ ಇಲ್ಲ, ಪೊಲೀಸರಿಗೆ ಸರಿಯಾದ ಸಾಕ್ಷಿ ಸಿಕ್ತಿದ್ಮೇಲೆ ಅವ್ರು ಹೆಂಗ್ ಅರೆಸ್ಟ್ ಮಾಡ್ತಾರೆ? ಹ್ಮ್ ಅವ್ರು ಹೆಂಗ್ ಅರೆಸ್ಟ್ ಮಾಡ್ತಾರೆ? ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕು. ಸಾಕ್ಷಿನೂ ಇಲ್ಲ ಅವರ ಅರೆಸ್ಟ್ ಮಾಡೋದಲ್ಲಿ.
ಮತ್ತೆ ನೀ ಏನು ಹೇಳ್ತಾ ಇದೀಯ ಕೃಷ್ಣ? ಏನು ಶಿಕ್ಷೆ? ಕೃಷ್ಣ, ಕೃಷ್ಣ, ಏನು ಶಿಕ್ಷೆ ಕೊಡ್ತೀಯ ಅಂತ ಆದ್ರೆ ಹೇಳ್ಬಿಟ್ಟು ಹೋಗು ಕೃಷ್ಣ. ನೀನು ಹಿಂಗೆ ಬಂದು ಹೊಟ್ಟೋದ್ರೆ ನನಗೇನು ಅರ್ಥ ಆಗಬೇಕು? ಕೃಷ್ಣ, ಕೃಷ್ಣ, ಅಯ್ಯೋ ಎಂಥ ಕೆಲಸ ಆಯಿತು.
ಮುಂದುವರಿಯುವುದು.